Welcome to Shikshanave Shakti Spardha Creative Coaching Centre. ನಾನು ನಿಮ್ಮ ದೀಪಾ ಗೌಡ. ಎಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಬಂದಿರೋದು ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಯಾರ್ಯಾರು ನವೋದಯ ಫಿಫ್ತ್ ಸ್ಟ್ಯಾಂಡರ್ಡಿಗೆ ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀರಾ? ಎಸ್ ಮೇಡಮ್, ನಮ್ಮದು ಸ್ವಲ್ಪ ತಪ್ಪಾಗ್ಬಿಟ್ಟಿದೆ, ಅಪ್ಲಿಕೇಶನ್ ಕರೆಕ್ಷನ್ ಮಾಡಬೇಕಿತ್ತು. ಸೊ ಈಗ ತಪ್ಪಾಗ್ಬಿಟ್ಟಿದೆಯಲ್ಲ, ಏನು ಮಾಡೋದು? ತಲೆ ಕೆಡಿಸ್ಕೋಬೇಡಿ, ಅದಕ್ಕೆ ಕರೆಕ್ಷನ್ ವಿಂಡೋ ಬಿಟ್ಟಿದ್ದಾರೆ. ಅಂದರೆ ಅಪ್ಲಿಕೇಶನ್ ಡೇಟ್ ನಿನ್ನೆಗೆ ಎಂಡ್ ಆಗಿದೆ, 27ನೇ ತಾರೀಕು ಆಗಸ್ಟ್. ನಿನ್ನೆಗೆ ಅಪ್ಲಿಕೇಶನ್ 6ನೇ ತರಗತಿಗೆ ಯಾರ್ಯಾರು ಅಂದರೆ 6ನೇ ತರಗತಿಗೆ ಅಲ್ಲಿ ಅಡ್ಮಿಷನ್ ಆಗಲಿಕ್ಕೆ ಪ್ರೆಸೆಂಟ್ಲಿ ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಿರೋ ಮಕ್ಕಳು ಯಾರ್ಯಾರು ಅಪ್ಲಿಕೇಶನ್ ಹಾಕ್ತಿದ್ರಿ, ಸೊ ಅಪ್ಲಿಕೇಶನ್ ಹಾಕುವ ಲಿಂಕ್ ನಿನ್ನೆಗೆ ಕ್ಲೋಸ್ ಆಗಿದೆ. ಸೊ ಇವತ್ತಿನಿಂದ ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಆಲ್ರೆಡಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದೀರಾ, ಮೇಡಮ್ ಸ್ವಲ್ಪ ನಮ್ಮದು ಮಿಸ್ಟೇಕ್ ಇತ್ತು, ಏನಾದರೂ ಕರೆಕ್ಷನ್ ಮಾಡಲಿಕ್ಕೆ ಆಪ್ಷನ್ ಇದೆಯಾ? ಎಸ್, ಅದನ್ನೇ ನಾವು ಹೇಳ್ತಿದ್ದಿದ್ದು, ಕರೆಕ್ಷನ್ನಿಗೆ ಲಿಂಕ್ ಬಿಟ್ಟಿದ್ದಾರೆ. ಏನು ಮಾಡಬೇಕು, ಯಾವ್ಯಾವ ಪರ್ಟಿಕ್ಯುಲರ್ಸ್ ಕರೆಕ್ಷನ್ಗೆ ಬಿಟ್ಟಿದ್ದಾರೆ ಅನ್ನೋದಾದರೆ, ಸೊ ಅದನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಆ್ಯಂಡ್ ಇದಕ್ಕೂ ಜಾಸ್ತಿ ದಿನ ಟೈಮ್ ಇಲ್ಲ. ಎಸ್, ಟೈಮ್ ತುಂಬ ಕಡಿಮೆ ಇದೆ. ಕರೆಕ್ಷನ್ ಹೇಗೆ ಮಾಡೋದು, ಸೊ ಹೇಗೆ ಯೂಸ್ ಮಾಡ್ಕೊಂಡು ಮಾಡಬೇಕು, ಕಂಪ್ಲೀಟ್ ಈ ವಿಡಿಯೋನ ನೋಡಿ, ನಿಮಗೆ ಕಂಪ್ಲೀಟ್ ವಿಷಯ ಗೊತ್ತಾಗುತ್ತೆ. ಎಸ್, ಅದಕ್ಕೂ ಮೊದಲು ನೀವೇನು ಮಾಡಬೇಕು, ಈ ರೀತಿಯ ವಿಷಯಗಳು ನಮಗೆ ರೀಚೇ ಆಗಲ್ಲ ಮೇಡಮ್, ಫಸ್ಟು ಬೇರೆ ಯಾರಾದರೂ ಸೆಂಡ್ ಮಾಡಿದ್ರೆ ರೀಚ್ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ. Shikshanave Shakti Shivamogga ನೀವೀಗೇನು ನೋಡ್ತಾ ಇದ್ದೀರಾ, ಇದೇ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿಟ್ಕೊಂಡು ಆಲ್ ನೋಟಿಫಿಕೇಷನನ್ನು ಸೆಲೆಕ್ಟ್ ಮಾಡಿಟ್ಕೊಳ್ಳಿ. ನಿಮಗೆ ಯಾರೂ ಇನ್ಫಾರ್ಮೇಷನ್ ಕೊಡೋದೇ ಬೇಡ. ಹಾಲ್ ಟಿಕೆಟ್ ಯಾವಾಗ ರಿಲೀಸ್ ಆಗುತ್ತೆ, ಅಪ್ಲಿಕೇಶನ್ ಮುಂದೆ ಹೋಗುತ್ತಾ, ಇದೆ ಟೈಮಲ್ಲೇ ನಡೆಯುತ್ತಾ, ಸೊ ಕಂಪ್ಲೀಟ್ ಎಲ್ಲ ಮಾಹಿತಿಗಳು ಬೇರೆಯವರಿಗೂ ಮೊದಲು ನಿಮಗೆ ಬಂದು ರೀಚ್ ಆಗುತ್ತೆ. ಎಸ್, ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ತುಂಬ ಇನ್ಫಾರ್ಮೇಟಿವ್ ಆಗಿದೆ. ಆ್ಯಂಡ್ ಅಪ್ಲಿಕೇಶನ್ ಮಿಸ್ಟೇಕ್ ಆಗಿದ್ದರೆ ಇವತ್ತೇ ನಿಮ್ಮ ಅಪ್ಲಿಕೇಶನ್ ಕರೆಕ್ಷನನ್ನು ಮಾಡ್ಕೊಳ್ಳಿ. ಏನೇನು ಕರೆಕ್ಷನ್ ಮಾಡಬೇಕು, ಎಸ್, ಆ ಕರೆಕ್ಷನ್ ಮಾಹಿತಿಯನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನವೋದಯ ವಿದ್ಯಾಲಯ ಸಮಿತಿಯವರೇ ಬಿಟ್ಟಿರ್ತಕ್ಕಂತಹ ಕರೆಕ್ಷನ್ ವಿಂಡೋ. ಎಸ್, ನಾವು ಆಲ್ರೆಡಿ ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀರಾ, ಫೈನ್. ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದೀರಾ ಅದು ಒಳ್ಳೆ ಕೆಲಸ, because ಇವತ್ತಿಂದ ಯಾರಿಗೂ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ಎರಡು ಸಲ ಡೇಟ್ ಎಕ್ಸ್ಟೆಂಡ್ ಮಾಡಿ ಸೊ ಅಪ್ಲಿಕೇಶನನ್ನು ಇಲ್ಲಿವರೆಗೂ ತೊಗೊಬಂದಿದ್ದಾರೆ. ಇನ್ನು ಮುಂದೆ ಯಾವುದೇ ಚಾನ್ಸ್ ಕೊಡಲ್ಲ ಅಂತ ನಾವು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ವಿ. ಎಸ್, ಈಗ ಓನ್ಲಿ ಕರೆಕ್ಷನ್ಗೆ ಬಿಟ್ಟಿದ್ದಾರೆ. ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದೀರಾ, ಸೊ ಕೋಚಿಂಗ್ ಸೆಂಟರಿಗೋಸ್ಕರ ಯಾರ್ಯಾರು ನವೋದಯ ಕೋಚಿಂಗಿಗೋಸ್ಕರ ಸರ್ಚ್ ಮಾಡ್ತಿದ್ದೀರಾ, ಎಸ್, ನಮ್ಮ ಶಿಕ್ಷಣವೇ ಶಕ್ತಿಯಲ್ಲಿ ನೀವು ರಾಜ್ಯದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಆನ್ಲೈನ್ ಕೋಚಿಂಗನ್ನು ತಗೋಬಹುದು. ಹೇಗೆ ಮೇಡಮ್ ಆನ್ಲೈನ್ ಕೋಚಿಂಗನ್ನು ತಗೊಳ್ಳೋದು? ವೆರಿ ಸಿಂಪಲ್, ಬೇರೆ ಪ್ರೊಸೀಜರ್ಸ್ ಇಲ್ಲ. ಸೊ ಯಾವುದೇ ರೀತಿಯಾದಂತಹ ಪ್ರೊಸೀಜರ್ಸ್ ಇಲ್ಲದೆ ಡೈರೆಕ್ಟ್ ಈ ನಂಬರ್ಗಳಿಗೆ ಕಾಲ್ ಮಾಡ್ಕೊಳ್ಳಿ. 9482324006, 7204636072, 8050730717. ಈ ನಂಬರ್ಗಳಿಗೆ ಕಾಲ್ ಮಾಡಿಕೊಂಡ್ರೆ ಎಸ್ 100% ರಿಸಲ್ಟ್ ಖಂಡಿತ ಸಿಗುತ್ತೆ. ಸೊ 100% ರಿಸಲ್ಟ್ ಸಿಗುವಂತಹ ಏಕೈಕ ಸಂಸ್ಥೆ ನಮ್ಮ Shikshanave Shakti. ಸೊ ನಿಮ್ಮ ಮಗು 5ನೇ ತರಗತಿಯಲ್ಲಿ ಓದ್ತಿದ್ದು ಆಲ್ರೆಡಿ ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀರಾ, ಎಸ್ ಕಾಲ್ ಮಾಡ್ಕೊಳ್ಳಿ. ಆ್ಯಂಡ್ ಪ್ರೆಸೆಂಟ್ಲಿ 4ನೇ ತರಗತಿಯಲ್ಲಿ ಓದ್ತಿದ್ಯಾ, ಎಸ್ ನೀವು ಕಾಲ್ ಮಾಡಿ ಎಸ್ ಅಡ್ಮಿಷನನ್ನು ತಗೊಳ್ಳಿ. ನೆಕ್ಸ್ಟ್ ಇಯರಿಗೆ ನಿಮ್ಮ ಮಗು ಪಕ್ಕಾ ರೆಡಿ ಆಗತ್ತೆ. ಎಸ್ 100% ರಿಸಲ್ಟ್ ನೀವು ನೋಡ್ತಾ ಇರಬಹುದು ಈ ನಾವು ಹಿಂದೆ ಹಾಕಿರ್ತಕ್ಕಂಥ ಫೋಟೋದಲ್ಲಿ. ಸೊ ಕಂಪ್ಲೀಟ್ ಲಾಸ್ಟ್ ಇಯರ್ನ ನಮ್ಮ ರಾಜ್ಯದ ವಿವಿಧ ಮೂಲೆಗಳಿಂದ ಆಯ್ಕೆಯಾದಂಥ ಹೆಮ್ಮೆಯ ವಿದ್ಯಾರ್ಥಿಗಳನ್ನು ಹಾಕ್ಕೊಂಡಿದ್ದೀವಿ. ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ರಿಸಲ್ಟ್ ಕೊಟ್ಟು ನಿಮಗೆ ಈ ರೀತಿ ಪಬ್ಲಿಕ್ಕಲ್ಲಿ ಫೋಟೋ ಹಾಕಿರ್ತಕ್ಕಂಥ ಏಕೈಕ ಸಂಸ್ಥೆ ಅಂದರೆ ನಮ್ಮ Shikshanave Shakti. ಸೊ ನಿಮ್ಮ ಮಗುವನ್ನು ಅಡ್ಮಿಷನ್ ತಗೊಂಡು ಇದೇ ಸಾಧಕರ ಪಟ್ಟಿಗೆ ಸೇರಿಸ್ಬೋದು. ಎಸ್ ಇವತ್ತಿಗೆ ಬಂದಿರತಕ್ಕಂಥ ಮ್ಯಾಟರ್ ಹೇಳ್ಬಿಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, click here for correction window of class 6 registration ಅಂತ ಹೇಳಿ ಕೊಡ್ತಾ ಇದ್ದಾರೆ. ಅದಕ್ಕೆ ಲಾಸ್ಟ್ ಡೇಟ್ ಕೂಡ ಇದೆ. ನೀವು ಇಲ್ಲಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಲಾಸ್ಟ್ ಡೇಟ್ ಯಾವಾಗಿದೆ ಅಂತ. ಸೊ 38/2025, 30 ಆಗಸ್ಟ್ 2025. ಇವತ್ತು 28ನೇ ತಾರೀಕಿದೆ. 29, 30 ಎರಡೇ ದಿನ ಇರೋದು. ಸೊ ಇವತ್ತನ್ನು ಬಿಟ್ಟರೆ ಸೊ ಕರೆಕ್ಷನ್ ಇದೆಯಾ ಈಗಲೇ ಮಾಡ್ಕೊಳ್ಳಿ. ಸೊ ಕರೆಕ್ಷನಿಗೆ ಏನೇನು ಬಿಟ್ಟಿದ್ದಾರೆ ಅನ್ನೋದು ಬೇಕಲ್ವಾ? ಕರೆಕ್ಷನಿಗೆ ಯಾವ ಯಾವ ಪರ್ಟಿಕ್ಯುಲರ್ ಏರಿಯಾ ಬಿಟ್ಟಿದ್ದಾರೆ ಅಂತ ನೋಡೋದಾದರೆ ಇಲ್ಲಿ ನೀವು ನೋಡ್ತಾ ಇರಬಹುದು. So the registered candidates are allowed to make correction in the given particular area, gender, disability, category, medium of examination only. So ಇಷ್ಟೇ ಇರೋದು. ಬೇರೆ ಯಾವುದು ನಮ್ಮ ಡೇಟ್ ಆಫ್ ಬರ್ತ್ ಮಿಸ್ ಆಗಿದೆ, ಮಗು ಹೆಸರಲ್ಲೇ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗಿದೆ, ತಂದೆ ಹೆಸರು ಮಿಸ್ಟೇಕ್ ಆಗಿದೆ, ನೋ ಚಾನ್ಸ್, ಅದನ್ನೆಲ್ಲ ಕರೆಕ್ಷನಿಗೆ ಚಾನ್ಸೇ ಕೊಡಲ್ಲ. ಎಸ್ ಇರೋದು ಯಾವ್ಯಾವುದು ಹೇಳ್ತಾ ಇದ್ದೀನಿ. ಇಲ್ಲಿ ನೀವು ನೋಟ್ ಮಾಡ್ಕೋಬೋದು. ಏರಿಯಾ ಇದೆ. ಏರಿಯಾ ಅಂದರೆ ನಿಮ್ಮ ಮಗು ಅರ್ಬನ್ ರೂರಲ್ ಇರುತ್ತೆ. ಇನ್ ಕೇಸ್ ಮಗು ಸ್ಕೂಲು ರೂರಲಲ್ಲಿರುತ್ತೆ, ನೀವು ಮಿಸ್ಸಾಗಿ ಅರ್ಬನ್ ಅಂತ ಹಾಕ್ಬಿಟ್ಟಿರ್ತೀರಾ, ಅಥವಾ ಮಗು ಅರ್ಬನ್ ಏರಿಯಾದಲ್ಲಿ ಓದ್ತಿರುತ್ತೆ, ನೀವು ಮಿಸ್ಸಾಗಿ ರೂರಲ್ ಅಂತ ಹಾಕ್ಬಿಟ್ಟಿರ್ತೀರಾ, ನಿಮ್ಮ ಸೀಟ್ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ರೀತಿ ಏನಾದರೂ ಮಿಸ್ಸಾಗಿ ಹಾಕ್ಕೊಂಡಿದ್ರೆ ಸೊ ಖಂಡಿತ ಏರಿಯಾನ ಇವತ್ತೇ ಚೇಂಜ್ ಮಾಡ್ಕೊಳ್ಳಿ. ಮಗು ಸ್ಕೂಲ್ ರೂರಲಲ್ಲಿದೆಯಾ ಅರ್ಬನಲ್ಲಿದೆಯಾ ಇನ್ನೊಂದು ಸಲ ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ಕನ್ಫರ್ಮ್ ಮಾಡ್ಕೊಂಡು ಇವತ್ತೇ ಚೇಂಜ್ ಮಾಡಿ. Then gender in case ಮಗುನ ಫೀಮೇಲ್ ಇರುತ್ತೆ, ಅರ್ಜೆಂಟಲ್ಲಿ ಹಾಕ್ತಾ ಮೇಲ್ ಅಂತ ಹಾಕ್ಬಿಟ್ಟಿರ್ತಾರೆ, ಅಥವಾ ಹುಡುಗನ ಹುಡುಗಿ ಅಂತ ಹಾಕ್ಬಿಟ್ಟಿರ್ತಾರೆ, ಅದು ಅರ್ಜೆಂಟಲ್ಲಿ ಮಿಸ್ ಆಗಿರ್ಬೋದು. ಸೊ ಅದನ್ನು ಕೂಡ ಕರೆಕ್ಷನಿಗೆ ಬಿಟ್ಟಿದ್ದಾರೆ. ಸೊ ಜೆಂಡರ್ ನಿಮ್ಮ ಇವತ್ತಿನ ಏನಿದೆ, ನಿಮ್ಮ ಅಕ್ನಾಲೆಜ್ಮೆಂಟ್ ಏನು ಕೊಟ್ಟಿದ್ದಾರೆ ಅದನ್ನು ತೆಗೆದು ಚೆಕ್ ಮಾಡ್ಕೊಳ್ಳಿ.
ಯಾವುದಾದ್ರೂ ಪ್ರಾಬ್ಲಮ್ ಇದ್ದರೆ ಇವತ್ತೇ ಚೇಂಜ್ ಮಾಡ್ಕೊಳ್ಳಿ. ಆ್ಯಂಡ್ ಡಿಸಬಿಲಿಟಿ ಇರುತ್ತೆ, ನೀವು ಹಾಕಿರೋದಿಲ್ಲ ಅಥವಾ ಇರೋದಿಲ್ಲ, ನೀವು ಸುಮ್ಮನೆ ಏನಾದರೂ ಮಿಸ್ಸಾಗಿ ಮಾರ್ಕ್ ಆಗಿಬಿಟ್ಟಿರುತ್ತೆ. ಸೊ ಡಿಸಬಿಲಿಟಿ ಏನಾದರೂ ಚೇಂಜ್ ಮಾಡಬೇಕಂದ್ರೆ ನೀವು ಚೇಂಜ್ ಮಾಡ್ಕೋಬಹುದು. ಆ್ಯಂಡ್ ಕೆಟಗರಿ ಈಗ ಕೆಲವರಿಗೆ ಗೊತ್ತಿಲ್ಲ, ಲಿಂಗಾಯತ್ ಥರ್ಡ್ ಬಿ ಏನಿದ್ದೀರಾ ಅವರು ಸೆಂಟ್ರಲಲ್ಲಿ ಜನರಲಿಗೆ ಬರ್ತೀರಾ, ಕೆಲವರು OBC ಅಂತ ಹಾಕ್ಕೊಂಡಿರ್ತೀರಾ. ಸೊ ನಿಮ್ಮದು ಸೆಲೆಕ್ಷನ್ OBCಯಲ್ಲಿ ಹಾಕಿದ್ರೆ ಸುಮ್ಮನೆ ಮುಂದೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಆ ರೀತಿಯಾದಂಥ ಯಾವುದೇ ನೀವು SC ಇರ್ಬೋದು, ST ಇರ್ಬೋದು, OBC ಇರ್ಬೋದು, ಜನರಲ್ ಇರ್ಬೋದು, ಮಿಸ್ಸಾಗಿ ಯಾವುದೇ ಹಾಕಿದರೂ ಕೂಡ ಅದನ್ನು ಕರೆಕ್ಷನಿಗೆ ಬಿಟ್ಟಿದ್ದಾರೆ. ಸೊ ಕೆಟಗರಿ ಕರೆಕ್ಷನ್ ಮಾಡ್ಕೋಬಹುದು. ಆ್ಯಂಡ್ ಮಗು ಇಷ್ಟು ದಿನ ಇಂಗ್ಲೀಷಲ್ಲಿ ಎಕ್ಸಾಮ್ ಬರಿತೀನಿ ಅಂತಿರುತ್ತೆ, ಇವತ್ತು ಇದಕ್ಕಿದಂಗೆ ಕನ್ನಡ ಅಂದ್ಬಿಡುತ್ತೆ, ಅಥವಾ ಕನ್ನಡದಲ್ಲಿ ಬರಿತೀನಿ ಅಂತ ನೀವು ಅಪ್ಲಿಕೇಶನ್ ಹಾಕಿರ್ತೀರಾ, ಅದು ಇಂಗ್ಲೀಷ್ ಅಂದ್ಬಿಡುತ್ತೆ. ಎಸ್, ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಕೂಡ ಚೇಂಜ್ ಮಾಡ್ಬೋದಾಗಿದೆ. ಎಸ್, ಈ 5 ಪರ್ಟಿಕ್ಯುಲರ್ ಏರಿಯಾ ನಾನು ಹೇಳಿದ್ದೀನಿ. Area rural urban, gender female male, disability ಅಂದರೆ ಅಂಗವಿಕಲತೆ ಏನಾದರೂ ಇದ್ದರೆ, medium category, medium of examination, ಈ ಪರ್ಟಿಕ್ಯುಲರ್ ಏನಾದರೂ ನೀವು ಚೇಂಜಸ್ ಮಾಡಬೇಕು ಅಂದರೆ 30ನೇ ತಾರೀಕಿನ ಒಳಗಡೆ ಮಾಡಬೇಕಾಗುತ್ತೆ. ಎಸ್, ಏನಾದರೂ ಕರೆಕ್ಷನ್ಸ್ ಇದ್ದರೆ ಮಾಡ್ಕೊಳ್ಳಿ. ಆ್ಯಂಡ್ ಅಪ್ಲಿಕೇಶನ್ ಡೇಟ್ ಕಂಪ್ಲೀಟಾಗಿ ನಿಲ್ಲಾಗಿದೆ. ಸೊ ಮಾಡಲಿಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಬರಲ್ಲ, ಹೊಸ ಅಪ್ಲಿಕೇಶನ್ ಟ್ರೈ ಮಾಡಲಿಕ್ಕೆ ಬರಲ್ಲ, ಓನ್ಲಿ ಕರೆಕ್ಷನ್. ಅದು 3 ದಿನ ಬಿಟ್ಟಿರೋದು. ಹಾಗಾಗಿ ಇವತ್ತೇ ನಿಮ್ಮ ಅಕ್ನಾಲೆಜ್ಮೆಂಟ್ನ ಇನ್ನೊಮ್ಮೆ ಚೆಕ್ ಮಾಡ್ಕೊಳ್ಳಿ, ಕರೆಕ್ಷನ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ರೆಡಿ ಅಪ್ಲಿಕೇಶನ್ ಹಾಕ್ಕೊಂಡು ಎಸ್ ಕೋಚಿಂಗ್ ಬೇಕು, ನಮಗೆ 100% ಸಕ್ಸಸ್ ಬೇಕು. ಮರೀದೇನೆ ನಾನು ಇನ್ನೊಂದು ಸಲ ನಂಬರ್ಗಳನ್ನು ಶೋ ಮಾಡ್ತಾ ಇದ್ದೀನಿ. ಎಸ್, ಈ ನಂಬರ್ಗಳಿಗೆ ಕಾಲ್ ಮಾಡಿಕೊಂಡು ಇವತ್ತೇ ಅಡ್ಮಿಷನನ್ನು ತಗೊಳ್ಳಿ. ಸೊ ಕಾಲ್ ಮಾಡಿಕೊಂಡು ಎಸ್, ಕಡಿಮೆ ದರದಲ್ಲಿ ನಿಮ್ಮ ಮಗುವಿಗೆ ನವೋದಯ ಸೆಲೆಕ್ಷನ್ ಆಗಲೇಬೇಕಾ? ಎಸ್, ನಮ್ಮಲ್ಲಿ ಆನ್ಲೈನ್ ಕ್ಲಾಸಲ್ಲಿ ನಿಮಗೆ ಮಟೀರಿಯಲನ್ನು ಮನೆಗೆ ಕಳಿಸ್ಕೊಡ್ತೀವಿ. ಅದು ಯಾವುದೇ ಪಬ್ಲಿಕೇಶನ್ಸ್ದಲ್ಲ, ನಮ್ಮ ಓನ್ ಪಬ್ಲಿಕೇಶನ್ನ ಬುಕ್ಕನ್ನು ಕಳಿಸ್ಕೊಡ್ತೀವಿ. ಅದಷ್ಟು ಓದಿದ್ರೆ ಸಾಕು, ನಿಮ್ಮ ಮಗು ಸೆಲೆಕ್ಷನ್ ಪಕ್ಕಾ ಆಗುತ್ತೆ. ಆ್ಯಂಡ್ ಡೈಲಿ ಕ್ಲಾಸಸ್ ಬರುತ್ತೆ, ಚಾಪ್ಟರ್ ವೈಸ್ ಟೆಸ್ಟ್ಗಳು ಬರ್ತಾ ಹೋಗುತ್ತೆ. ಮಗು ಪ್ರಾಕ್ಟೀಸಿಗೋಸ್ಕರ OMR ಶೀಟನ್ನು ಕೂಡ ನಿಮ್ಮ ಮಗುವಿಗೆ ಕಳಿಸ್ಕೊಡ್ತೀವಿ. ಸೊ ಇಷ್ಟೆಲ್ಲ ಫೆಸಿಲಿಟಿಯೊಂದಿಗೆ ಡಿಸೆಂಬರ್ 13ರವರೆಗೂ ನಿಮ್ಮ ಮಗುವನ್ನು ತಯಾರು ಮಾಡೋಕ್ಕಂಥದ್ದು, ಅಂದರೆ ಎಕ್ಸಾಮಿಗೆ ಪ್ರಿಪೇರ್ ಮಾಡೋ ಜವಾಬ್ದಾರಿ ನಮ್ಮ ಮೇಲಿರುತ್ತೆ ಆ್ಯಂಡ್ ಸಕ್ಸಸ್ ಮಾಡಿಸೋ ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ರಾಜ್ಯದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಈ ನಂಬರ್ಗಳಿಗೆ ಕಾಲ್ ಮಾಡಿ. ಸೊ ಇವತ್ತೇ ಅಡ್ಮಿಷನ್ ತಗೊಂಡು ಶಿಕ್ಷಣವೇ ಶಕ್ತಿ ಜೊತೆಗೆ ನೀವು ಕೂಡ ಯಶಸ್ವಿಯಾಗಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ thank you, bye bye.